ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿ ಕೆರೆಯ ನೀರು ಗೌರಿಬಿದನೂರು ನಗರಕ್ಕೆ ಹರಿಸುವ ಅಮೃತ್ ಟೂ ಪಾಯಿಂಟ್ ಓ ಯೋಜನೆ ವಿರೋಧಿಸಿ ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರರ ನಗರದ ಮಿನಿ ವಿಧಾನಸೌಧದ ಮುಂದೆ ಹಮ್ಮಿಕೊಂಡಿರುವ ಅನಿರ್ದಿಷ್ಟ ಧರಣಿ ಐವತ್ತೊಂದನೇ ದಿನಕ್ಕೆ ಕಾಲಿಟ್ಟಿದೆ. ಹೊಸೂರು ಹೋಬಳಿ ನಗರಗೆರೆ ಮತ್ತು ವಾಟದ ಹೊಸಹಳ್ಳಿ ರೈತರು ಸೇರಿ ಅನಿರ್ದಿಷ್ಟ ಧರಣಿ ನಡೆಸ್ತಾ ಇದ್ದು, ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಶಾಸಕರ ವಿರುದ್ಧ ಧಿಕ್ಕಾರ ಕೂಗಿದ್ರು. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಜುನಾಥ್ ಇಂದು ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿ, ವಾಟದ ಹೊಸಹಳ್ಳಿ ಕೆರೆಯ ನೀರು ನಗರಕ್ಕೆ ಹರಿಸೋದನ್ನ ನಗರದವರು ವಿರೋಧ ಮಾಡಬೇಕು. ಅಮೃತ್ ಟೂ ಪಾಯಿಂಟ್ ಓ ಯೋಜನೆಗೆ ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ಅಡಿಗಲ್ಲು ಹಾಕಿದ್ದಾರೆ. ವಾಟದ ಹೊಸಹಳ್ಳಿಯಿಂದ ನಗರಕ್ಕೆ ಕುಡಿಯುವ ನೀರು ಬರೋದು ಅಸಾಧ್ಯ. ಮೂತಿಗೆ ಬೆಣ್ಣೆ ಹಚ್ಚುವ ಕೆಲಸ ಮಾಡ್ತಿದ್ದಾರೆ. ಗೌರಿಬಿದನೂರು ನಗರ ಅಭಿವೃದ್ಧಿಯಾಗಲು ರೈತರು ವಿರೋಧಿಗಳಲ್ಲ, ರೈತರನ್ನ ವಿಶ್ವಾಸಕ್ಕೆ ಪಡೆದು ಕೆಲಸ ಮಾಡಬೇಕು ಅಂದ್ರು. ಗೌರಿಬಿದನೂರು ನಗರಕ್ಕೆ ನೀರು ತರಬೇಕೆಂದು ಆಲೋಚಿಸಿದ ಹಿರಿಯ ನಾಯಕ ಆರ್ಎಲ್ ಜಾಲಪ್ಪ ಪ್ರಮುಖರು. ಅವರು ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಿದ್ರು. ಸಣ್ಣ ನೀರಾವರಿ ಇಲಾಖೆಯಿಂದ ಬೃಹತ್ ನೀರಾವರಿ ಇಲಾಖೆಗೆ ಮಾರ್ಪಾಡು ಮಾಡುವ ಕೆಲಸವನ್ನ ಆರ್ಎಲ್ ಜಾಲಪ್ಪ ಮಾಡಿದ್ರು ಅಂದ್ರು. ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರರ ಸಂಘದ ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ವಾಟದ ಹೊಸಹಳ್ಳಿ ಕೆರೆ ನೀರು ಗೌರಿಬಿದನೂರು ನಗರಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು.
ಕಳೆದ ಕೆಲವು ದಿನಗಳಿಂದ ವಾಟದ ಹೊಸಳ್ಳಿ ಕೆರೆ ಮತ್ತು ಗೌರಿಬಿದನೂರು ಪಟ್ಟಣಕ್ಕೆ ನೀರು ಕೊಡ್ತಕ್ಕಂಥ ಒಂದು ಯೋಜನೆಯ ಬಗ್ಗೆ ಕೆಲವು ಸ್ನೇಹಿತರ ಹತ್ರ ಮತ್ತು ಕೆಲವು ಮಾಹಿತಿಯನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದೆ. ಈ ಹೋರಾಟವನ್ನ ಯಾರಾದರೂ ಮೊದಲು ವಿರೋಧ ಮಾಡಬೇಕಾಗಿದ್ದಿದ್ರೆ ನನ್ನ ಪ್ರಕಾರ ಅವರು ಗೌರಿಬಿದನೂರು ಪಟ್ಟಣದವರು ವಿರೋಧ ಮಾಡಬೇಕಾಗಿ. ಯಾಕೆ ಅಂದ್ರೆ ಈಗ ಈಗ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಎಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಇದರಿಂದ ವಾಟದೊಸಳ್ಳಿ ಕೆರೆಯಿಂದ ಗೌರಿಬಿದನೂರು ಪಟ್ಟಣಕ್ಕೆ ನೀರು ಬರ್ತದೆ ಅಂತ ಹೇಳಿ ಪಟ್ಟಣದವ್ರು ಏನಾದ್ರೂ ಅನ್ಕೊಂಡಿದ್ರೆ ಇಲ್ಲ, ಇದು ಸಾಧ್ಯವೇ ಇಲ್ಲ. ಯಾಕೆ ನೀರು ಬರೋದಿಲ್ಲ? ನೀವು ದಯವಿಟ್ಟು ಇಲ್ಲಿ ಪಟ್ಟಣದಲ್ಲಿ ನಾನು ಎಲ್ಲ ಮಾಧ್ಯಮದ ಮುಖಾಂತರ, ಸಾಮಾಜಿಕ ಮಾಧ್ಯಮದ ಮುಖಾಂತರ ಗೌರಿಬಿದನೂರು ಪಟ್ಟಣದ ಎಲ್ಲ ಮಹಾಜನತೆಯನ್ನ ಕೇಳ್ಕೊಳ್ತೇನೆ, ನಿಮ್ಮ ಮೂತಿಗೆ ಬೆಣ್ಣೆ ಹಚ್ಚತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌರಿಬಿದನೂರು ಪಟ್ಟಣ ಏನು ಏಕಾಏಕಿ ಪಟ್ಟಣ ಆಗಿ ರೂಪುಗೊಂಡಿದ್ದಲ್ಲ. ಒಂದು ಕಾಲದಲ್ಲಿ ಅದು ಹಳ್ಳಿನೇ. ವೀರಮ್ನಹಳ್ಳಿ, ಮಾದನಹಳ್ಳಿ, ಬೇರೆ ಬೇರೆ ಹಳ್ಳಿಗಳು, ಕರೇಕಲ್ಲಹಳ್ಳಿ ಎಲ್ಲ ಸೇರಿ ಒಂದು ಪಟ್ ದೊಡ್ಡ ಪಂಚಾಯತಿ ಆಯ್ತು, ಪುರಸಭೆ ಆಯ್ತು. ಈಗ ಗೊಟಗಣಾಪುರ, ಕಲ್ಲುಡಿ, ಗುಂಡಾಪುರ ಮುಂತಾದ ಬೇರೆ ಬೇರೆ ಹಳ್ಳಿಗಳನ್ನು ತೆಗೆದುಕೊಂಡು ನಗರಸಭೆ ಆಗಿದೆ.
ಸಾವಿರಾರು ಜನ ಹಳ್ಳಿಗಳಿಂದ ವಲಸೆ ಬಂದು ಅವರವರು ತಮ್ಮ ಜೀವನವನ್ನ ಗೌರಿಬಿದನೂರು ಪಟ್ಟಣದಲ್ಲಿ ಮನೆಗಳು ಮಾಡಿಕೊಂಡು ಇಲ್ಲಿ ಉದ್ಯೋಗ ಮಾಡಿಕೊಂಡು ಮಕ್ಕಳನ್ನ ಇಲ್ಲಿ ಶಾಲೆಗಳಿಗೆ ಸೇರಿಸ್ಕೊಂಡಿದ್ದಾರೆ. ಮತ್ತು ಹಳ್ಳಿಗಳಲ್ಲಿ ಅವರು ಇವತ್ತಿಗೂ ಕೂಡ ಜಮೀನುಗಳನ್ನ ಇಟ್ಕೊಂಡು ಪ್ರತಿ ದಿವಸ ಬೇಸಾಯಕ್ಕೆ ಮತ್ತೊಂದು ಹೋಗಿ ಬರ್ತಾ ಇದ್ದಾರೆ. ಗೌರಿಬಿದನೂರು ಬಿಟ್ಟು ಹಳ್ಳಿಗಳು ಇಲ್ಲ, ಹಳ್ಳಿಗಳು ಬಿಟ್ಟು ಗೌರಿಬಿದನೂರು ಇಲ್ಲ. ಇದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ನಾವೇನೋ ಪರಸ್ಪರವಾದಂತ ವಿರೋಧಿಗಳಲ್ಲ. ಯಾಕೆಂದ್ರೆ ನಾನು ಅನೇಕ ಸಾರಿ ಈ Social Media ದಲ್ಲಿ ಅಲ್ಲಿ ಇಲ್ಲಿ ಮಾತಾಡ್ತಕ್ಕಂಥದ್ದು, ಕೆಲವರು ಮಹಾನಾಯಕರು ಭಾಷಣಗಳಲ್ಲಿ ಮಾತಕ್ಕ ಮಾತಾಡೋದನ್ನು ನಾನು ಕೆಲವು ವಿಡಿಯೋಗಳನ್ನು ಗಮನಿಸಿದ್ದೇನೆ. ಇದು ಯಾರ್ದೋ ಚಿತಾವಣೆ, ಯಾರ್ದೋ ಕೃಪಾ ಪೋಷಿತ, ಅದೆಲ್ಲ ಬೇಕಿಲ್ಲ. ಇದು ಗೌರಿಬಿದನೂರು ಪಟ್ಟಣದ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತದ ಇಲ್ವಾ, ಇದು ಬಹಳ ಮುಖ್ಯವಾದ ಸಮಸ್ಯೆ. ಹಿಂದೆ ಗೌರಿಬಿದನೂರು ಪಟ್ಟಣಕ್ಕೆ ನೀರು ತರಬೇಕು ಅಂತ ಹೇಳಿ ಯಾರಾದರೂ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ರೆ ಆರ್ ಎಲ್ ಜಾಲಪ್ಪನವರು ಮಾಡಿದ್ರು. ಗೌರಿಬಿದನೂರು ಹತ್ರ ತಮ್ಮೆಲ್ರಿಗೂ ಗೊತ್ತಿದೆ, ಕಿಂಡಿ ಅಣೆಕಟ್ಟನ್ನ ಕಟ್ಟಿಸಿ ಅಲ್ಲಿಗೆ ಬರ್ತಕ್ಕಂಥ ನೀರನ್ನ ಶೇಖರಣೆ ಮಾಡಿ ಅಲ್ಲಿ ಅಂತರ್ಜಲದ ಮಟ್ಟವನ್ನ ಹೆಚ್ಚಿಸಿ ಜಾಕ್ವೆಲ್ಗಳು, ಬೋರ್ವೆಲ್ಗಳು ಹಾಕಿ ಅದು ಮೈನರ್ ಇರಿಗೇಷನ್ಗೆ ಬರ್ತಿತ್ತು. ಆಗ ಖರ್ಗೆ ಅವ್ರಿಗೆ ಹೇಳಿ ಅದನ್ನ ಮೇಜರ್ ಇರಿಗೇಷನ್ಗೆ ಅಂತೇಳಿ ಕನ್ವರ್ಟ್ ಮಾಡಿಸಿ ನೀರನ್ನ ತರ್ತಕ್ಕಂಥ ಕೆಲಸ ಮಾಡಿದ್ರು. ಅದು ಬಹಳ.
Manjunath, Gauribidanur, Royals Kannada.
ಬೇಕೇ ಬೇಕು, ಬೇಕೇ ಬೇಕು.